ಡಿಕ್ಕಿ ಒಳಗೆ ಹಾಕುವಾಗ ಮೇಡಮ್ ನಿಮ್ಮ ಹತ್ರನ ಬ್ಯಾಗ್ ಇಟ್ಕೊಂಡು ನಡೀತೈತಲ್ಲ, ಅಲ್ಲಿಂದ ನಾ ಬ್ಯಾಗ್ ನಂದು ಇಟ್ಕೊಂಡು ಇಲ್ರಿ, ಇದ್ರಂಗ ತೆಗ್ದ ಇಲ್ಲಿ ಇಟ್ಕೊಂಡಿದ್ದೆ ನಾನು. ಇಲ್ಲಿ ಇಟ್ಕೊಂಡ್ಮೇಲೆ ನಾ ಚೇರ್ ಮೇಲೆ ಕುಂತಾಗ ಹಿಂಗೆ ನಾನು ಮುಂದೆ ಇಟ್ಕೊಂಡೇನ್ರಿ.
ಬರುವಾಗ ದಾರ್ಯಾಗ ಏನಾರ ಪರ್ಸ್ ಹೋಗುದಲ್ಲ.
ಎಲ್ಲಿಂದ ಬಂದ್ರಿ, ಏನಾಯ್ತು ಅಂತ?
ನಾವು ಹೈದ್ರಾಬಾದಿಂದ ಇಲ್ಲಿ ಬೆಳಗಾವ್ಗೆ ಬಂದ್ವಿ ರೀ. ಬೆಳಗಾವ್ದಿಂದ ನಾನು ನೆಕ್ಸ್ಟ್ ಪಾರಿಶ್ವಾಡಕ್ಕೆ ಹೊಂಟಿದ್ನಿ. ಬೀಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು ಆಮೇಲೆ ತಾಳಿ ಇತ್ತು, ಮೂರು ತೊಲೆ ಮೇಲೆ ಗಂಟನಿತ್ತು. ಆಮೇಲೆ ಪೊಲೀಸರವರಿಗೆ ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರು ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದ್ದಾರೆ ರೀ. ಇವಾಗ ನಮಗೆ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನು ನನ್ನ ಪರ್ಸು ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗೆ ನನ್ನ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದು ತಾಳಿ ಇಟ್ಟಿದ್ದು. ಇನ್ನು ನಮ್ಗೆ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರೆ.
ಕ್ಯಾಶ್
ಕ್ಯಾಶು ಐದು ಸಾವಿರ ಮೇಲೆ ಐತ್ರಿ.
ಮೇಡಮ್, ಯಾರಂತ ಏನಾದ್ರು ಗೊತ್ತಾಯ್ತಾ? ಪೊಲೀಸರೆಲ್ಲ ಬಂದಿದ್ರು?
ಇಲ್ಲ ಸರ್, ಹತ್ತೋ ಗಡಿಬಿಡಿಲಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ರೀ ಸರ್. ಅಂದರೆ ನಾನು ಎರಡು ಮಕ್ಳು ಇದ್ವಲ್ಲ, ತೊಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದ್ದಾರೆ, ಮುಂದಿಂದ ಅವ್ರು ನೋಡ್ಕೋತಾರೆ.
ಅಂದ್ರೆ ಎಲ್ಲ ಬಸ್ನಲ್ಲೇ ಇತ್ತು, ಪೊಲೀಸರು ಮಾಡಂತೆ ಹೊರಗೆ ಹೋಗಿದ್ರು.
ಹಾಂ, ಬಸ್ಸಲ್ಲಿ ಹಾಂ ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ.
ನಿಮ್ಮ ಹೆಸರು ಮೇಡಮ್, ಎಲ್ಲಿಂದ?
ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕುನ್ನೂರು.
ಓಕೆ, ನಿಮ್ಮ.